ಯವ್ವಾನ ಸತ್ತ ನನಗೆ ಕುರ್ಕುರು ಒಯ್ದು ಬಿಟ್ರು ಇವು ಮಕ್ಕಳಲ್ಲಿ.
ಹೋಗೋನು.
ಹೌದು, ನಮಗೆ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ.
ನಮಗ ಶಡ್ಡ ಪಡ್ಡ ನಡೆಯಂಗಿಲ್ವಾ? ಸೀದಾ ಏನಿದ್ರು ಜಾಗೀರ್ದಾರ ಮಡ್ಡನ.
ಶೆಡ್ಡಿಗೆ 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 ಹೋಗಿ
ಶೆಡ್ಡಿಗೆ ಕುಂಟಾಪಿಲಿ ಆಡೋದು ಬೇಡ.
ಕಬಡ್ಡಿ ಕಬಡ್ಡಿ
ಏನ ಇದ್ರು ಜಾಗೀರ್ದಾರ ಮಡ್ಡಿಗೆ ಹೋಗಿ ನೀ ಮ್ಯಾಲ ನಾ ತೆಳಗ.
ಬೇಡಪ್ಪ.
ಆ ನೋಡ, ಹಾ
ಇಲ್ಲಿ ಕೇಳ, ನಮ್ಮ ದೋಸ್ತ ಶೆಡ್ಡಿಗೆ ಹೋಗಿ ನಡಿಯತ್ತ, ಇವನಿಗೆ ಕರ್ಕೊಂಡು ಹೋಗಿ ಹುಲ್ಲಾ ಕುಂತಾನ. ಅವನಿಗೂ ಕೆಲಸ ಇಲ್ಲ, ನಿನಗೂ ಕೆಲಸ ಇಲ್ಲ. ಎರಡು ಮಂದಿ ಹೋಗಿ ಕುಂಟ ಬಿಡ್ರಾಡ್ರಿ, ಕಬಡ್ಡಿ ರಾಡ್ರಿ, ನಮಗೇನು ಮಾಡೋದೈತಿ?
ಓ ಹೆಣ್ಮಗು ಹೆಣ್ಮಗು, ಓ ಹೆಣ್ಮಗು ಹೆಣ್ಮಗು, ಓ.
ಹೆಣ್ಣು ಮಗು ಅದಿನ ಎಲ್ಲರಿಗೂ ಹೋಗತೈತಿ, ಮತ್ತೇನು ಹೆಣ್ಣು ಮಗು ಹೆಣ್ಣು ಮಗು ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯವ್ವ
ಅವಸರದಾಗ ಮಜಾನ ಬೇರೆ ಇರ್ತೈತಿ.
ಇಲ್ಲ ಕೇಳ
ಸಮಾಧಾನಲೇ ಮಾಡಿದ್ರೆ ಇಂಟ್ರೆಸ್ಟ್ ಇರಲ್ಲ ನಮಗ.
ಯವ್ವ, ಅಂದ್ರ ನೀನ್ ಎಕ್ಸ್ ಲವರ್ ಬಂದಂಗೆ ಕಾಣ್ತಾಳೆ ಇಲ್ಲಿ.
ಆ ಹಂಗ.
ಎಕ್ಸ್ ಎಕ್ಸ್
ಕಿವಿಯಾನ ಝುಮುಕಿ ಎಲ್ಲರ ತಂದಿಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಝುಮುಕಿ ಎಲ್ಲರ ತಂದಿಯ ಹುಡುಕಿ.
ಸೊಲ್ಲಾಪುರ್ ಸೊಲ್ಲಾಪುರ್ನ ತಂದಿನ ಜುಮಿಕಿ ಬೇಕೇನು?
ಹೆಂಗದಿಯವ?
ಹಿಂಗದಿನಪ್ಪ.
ಮೊದಲ ನೀ ಯಾರು? ಮೊದಲ ನೀ ಯಾರು?
ಯಾರು ನಾನು?
ಊರ್ ಮಿನ್ರಿ.
ಹೋಗನ್.
ರಿಂಗ ರಿಂಗ ಕಿವಿಯಾನ ಝುಮುಕಿ ಎಲ್ಲರ ತಂದಿಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಝುಮುಕಿ ಎಲ್ಲರ ತಂದಿಯ ಹುಡುಕಿ. ಹುಡುಗಿ ಕಲಕಲ ಕಣ್ಣಾಕಿ ಕತ್ತಲದೊಳಗ ಕನುವಾಕಿ, ಹುಡುಗಿ ಕಲಕಲ ಕಣ್ಣಾಕಿ ಕತ್ತಲದಾಗೂ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಝುಮುಕಿ ಎಲ್ಲರ ತಂದಿಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಝುಮುಕಿ ಎಲ್ಲರ ತಂದಿಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, ಅರವತ ಹಳ್ಳಿ ರಾಜನ ರಾಣಿ, ಎಲ್ಲೆತ ನಿನ್ನ ಅರಮನೆ, ಯಾವುರ ರಾಜನ ಮಗಳನಿ. ರಾಣಿಯರ ಒಳಗ ಮಹಾರಾಣಿ, ಅರವತ ಹಳ್ಳಿ ರಾಜನ ರಾಣಿ, ಎಲ್ಲೆತ ನಿನ್ನ ಅರಮನೆ, ಯಾವುರ ರಾಜನ ಮಗಳನಿ. ಎಲ್ಲೆತ ನಿನ್ನ ಅರಮನೆ, ಯಾವೂರ ರಾಜನ ಮಗಳನಿ, ಎಲ್ಲೈತಿ ನಿನ್ನ ಅರಮನೆ, ಯಾವೂರ ರಾಜನ ಮಗಳನಿ.
ಎತ್ತವಾದಿ ನನ್ನ ಗೆಳತಿ ಮುತ್ತ ಕಳದಂಗಾಗೈತಿ.
ಹೌದಾ?
ಎತ್ತವಾದಿ ನನ್ನ ಗೆಳತಿ ಮುತ್ತ ಕಳದಂಗಾಗೈತಿ. ಆಡಿದಾಟ ಕೂಡಿದ ಜಾಗ ನೆನಪಿಗೆ ಬರ್ತೈತಿ. ಮಾಡಬಾರದ ಮಾಡಿ ಹೋಗಿ ನನ್ನ ನೀ ಮರತಿ. ಎತ್ತವಾದಿ ನನ್ನ ಗೆಳತಿ ಮುತ್ತ ಕಳದಂಗಾಗೈತಿ. ಎತ್ತವಾದಿ ನನ್ನ ಗೆಳತಿ ಮುತ್ತ ಕಳದಂಗಾಗೈತಿ.
ಹಿಂದಿನ ತಿರುಗಾಲಿ ನಿನಗಾಗಿ ಸೊರ್ಗೇನ, ಹಿಂದಿನ ತಿರುಗಿ ನಿನಗಾಗಿ ಸೊರ್ಗೇನ, ಅಷ್ಟೊಂದು ಸೊಕ್ಕೇನ ನಿನಗ, ಅಷ್ಟೊಂದು ಸೊಕ್ಕೇನ? ಮಾಮ, ನನಗೇನ ಬಂಗಾರ ಕೊಡಿಸಿ ಏನ, ನನಗೇನ ಬೆಳ್ಳಿ ಕೊಡಿಸಿ ಏನ, ನನಗೇನ ಬಂಗಾರ ಕೊಡಿಸಿ ಏನ, ನನಗ ಬೆಳ್ಳಿ ಕೊಡಿಸಿ ಏನ?
ನಾ ಹೇಳೇನ ಮುಂದಿಂದ? ನಾ ಹೇಳ್ತನ. ನೀ ಮುಗಿಸ್ಬಿಟ್ರೆ ಮುಗೀತನ?
ಇಲ್ಲ ಬಾ, ನೀನು ಮೊದಲು ಮೊದಲು ಮಾಡಿ.
ನಿನಗೇನ ಬಂಗಾರತ್ಯದೇನ ಇಲ್ಲ ಬೆಳ್ಳಿ ರತ್ಯದೇನ, ನಿನಗೇನ ಬಂಗಾರತ್ಯದೇನ ನಿನಗೇನ ಬೆಳ್ಳಿ ರತ್ಯದೇ.
ನನಗೇನ ಬಂಗಾರ ಕೊಡಿಸಿ ಏನ, ನಂಗೇನ ಬೆಳ್ಳಿ ಕೊಡಿಸಿ ಏನ, ನನಗೇನ ಬಂಗಾರ ಕೊಡಿಸಿ ನನಗ ಬೆಳ್ಳಿ ಕೊಡಿಸಿ.
ಬಂದರೆ ಬಾರ ಹೋದರ ಹೋಗ ಅಷ್ಟೊಂದ ಸೊಕ್ಕೇನ.
ನೀ ಅತ್ತಿಯ ಮಗಳೇನ, ನಿನಗನ ಬಂಗಾರ ಹತ್ಯದೇನ, ನಿನಗನ ಬಂಗಾರ ಹತ್ಯದೇ, ನಿನಗನ ಬಂಗಾರ ಹತ್ಯದೇನ, ನಿನಗನ ಬಂಗಾರ ಹತ್ಯದೇನ.
ದಿರನು ಒಂದ ರಾಜನು ಒಂದ, ದಿರನು ಒಂದ ರಾಜನು ಒಂದ, ಮಾಡಿದ ನಲವ್ವ ಹುಡುಗ ಮಾಡಿ ನೆಲವ್ವ. ಏಯ್, ನೀನು ದೊಡ್ಡ ಶಾರುಖ್ ಖಾನೇನ? ನಡಿ ನಡಿ. ನೀನು ಬಂಗಾರ ಕೊಡಿಸಿ ಏನ, ನನಗ ಬೆಳ್ಳಿ ಕೊಡಿಸಿ, ನನಗೇನ ಬಂಗಾರ ಕೊಡಿಸಿ ಏನ, ನನಗ ಬೆಳ್ಳಿ ಕೊಡಿಸಿ ಏನ.
ನಾ ಕೊಟ್ಟ ಮುಗಬಟ್ಟ ಕಳದೇನ, ಜೀವನದ ಪ್ರೀತಿ ಹೋಗದೇನ.
ಹೌದಾ?
3 ವರ್ಷದ ಪ್ರೀತಿನ 3 ದಿನದಾಗ ಮುರುದೇನ. 3 ವರ್ಷದ ಪ್ರೀತಿನ 3 ದಿನದಾಗ ಮುರುದೇನ. ನಾ ಕೊಟ್ಟ ಮುಗಬಂಡ ತಗದೇನ, ಜೀವನದ ಪ್ರೀತಿ ಹೋಗದೇನ. ನಾ ಕೊಟ್ಟ ಮುಗಬಂಡ ತಗದೇನ, ಜೀವನದ ಪ್ರೀತಿ ಹೋಗದೇನ.
ರಾತ್ರಿಗೆ ಬರುತ್ತನ ಬೆಟ್ಟಿಗೆ.
ಎಲ್ಲಿ ರಾತ್ರಿ ಬಟ್ಟಿ ಬರ್ತೀನಿ ನಾನು? ಕುರ್ಕುರು ಇದ್ರ ನಂಗೊಂದು ಬ್ಯಾನ್ ಆಗಕತ್ತೈತಿ ಈಗ.
ಬೇಡ ಬೇಡ. ಯಾಕೋ ಮಾಮ ಹೋಗ್ನಿ.
ರಾತ್ರಿ ನಿನ್ನ ಬೆಡ್ಡಿಗೆ ಬರತನ, ಬಾಗಿಲ ತೆಗೆದ ಇಡಬೇಕ, ಬಾಗಿಲ ತೆಗೆದ ಇಡಬೇಕ. ನನ್ನ ನಿನ್ನ ಪ್ರೇಮದ ಮಾತ ಮನದಲ್ಲಿ ಮುಚ್ಚಿ ಇಡ್ಬೇಕ, ನನ್ನ ನಿನ್ನ ಪ್ರೇಮದ ಮಾತ ಮನದಲ್ಲಿ ಮುಚ್ಚಿ ಇಡ್ಬೇಕ. ರಾತ್ರಿ ನಿನ್ನ ಬೆಡ್ಡಿಗೆ ಬರತೇನ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆಗೆದ ಇಡಬೇಕ. ದರ್ವಾಜ ಖುಲ್ಲಾ ರಖನಾ they, ದರ್ವಾಜ ಖುಲ್ಲಾ ರಖನಾ they.
ಮಾಮ, ನಾ ಹೋಗಿ ಬರೋ ಮಟ್ಟ ಒಂದು ಫೀಲಿಂಗ್ ಸಾಂಗ್ ಕೇಳ್ಕೊತ ಕುಂದ್ರಿ.
ಶೆಡ್ ಇಲ್ಲ, ಏನಿಲ್ಲ, ಯಾವ
ಯಾವ್ರ ನೀನು?
Don't tell ಅರ್ಧ ಕಿಲೋ ಬೆಲ್ಲ.
ಮಾಡ್ತಾನ.
ಮುಂದಿನ ಬೇಡವ, ನಮ್ಮ ಊರನವ್ರು ಬಡ್ದ ಬಿಡ್ತಾರ ನನಗೆ.
ಯವ್ವ, ಪುಚ್ಚ ಸುಳಿಕೊ.
ಸುಳಿ ಮಕ್ಕಳ್ರಿ.
ನಡಿ ಓ ನಿಮ್ಮ ಅವ್ವ, ನಡಿ, ಸಾಕ್ ನಡಿ ಮನಿಗೆ.
ಲಾಸ್ಟ್ ಪಾಪ ನಾ ಬರತನ ಭಾಳ ತ್ರಾಸ ಮಾಡ್ಕೋತಾರ. ಅಲ್ಲಿ ಮಟ್ಟ ಒಂದು ಫೀಲಿಂಗ್ ಸಾಂಗ್ ಹೇಳ್ತೀನಿ ಅವ್ರಿಗೆ. ಹೇಳೇನಾ?
ಹೇಳ.
ಕೈ ಬಳಿ ಅಳ್ತಾವ ಗೆಳೆಯ ಬಾಳ.
ಬಾರ ಹುಡುಗಿ, ಹೋಗಬೇಡ ಬಾರ. ಏ ಹುಡುಗಿ ವಾದ್ಲಲ್ಲೋ, ಹೋಗಲೇ ಕಾರ್ಬಾರಿ ಹೋಗ, ನನ್ನ ಜೋಡಿ ಮಾಡಬೇಡ ವ್ಯಾಪಾರಿ. ನಿನ್ನ ಮಗಳ ಕೈಲೇನ ಹಾಕೋಲಿಲ್ಲ ಅಂದ್ರ ನಾ ಈ ಊರಾಗ ಸಫಾರಿ. ಅವಾಗ ನೋಡದಿತ್ತ ಈ ರಾಜಾನ್ ವರ್ಚಸ್ ಏನು ಅನ್ನೋದು. ಬರ್ತನು. ಆದ್ರೂ ಏನೋ ಒಂದು ಹೇಳ್ಬೇಕಂತ ಮಾಡೀನಿ, ಬ್ಯಾಡ ಬಿಡ್ರಿ. ಈಗ ನೆಕ್ಸ್ಟ್ ಪ್ರವೇಶಕ್ಕೆ ಬಂದಾಗ ಹೇಳ್ತೀನಿ, ಮಾಲಕರ ಬೈಲತ್ತಾರ.
ಮನಸದ ಹೆಂಗ ಬಂತ ಗೆಳತಿ.
ಓ ಹೆಣ್ಮಗು, ಹೆಣ್ಮಗು, ಓ ಹೆಣ್ಮಗು, ಹೆಣ್ಮಗು, ಓ.
ಹೆಣ್ಣು ಮಗು ನದಿನ ಎಲ್ಲರಿಗೂ ಗೊತ್ತೈತಿ, ಮತ್ತೇನ್ ಹೆಣ್ಣು ಮಗು ಹೆಣ್ಣು ಮಗು. ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯವ್ವ, ನಿನ್ನ ಸತ್ಯ ಪಿಡುಗ ಬರ್, ನಿನ್ನ ಚಡ್ಡಿ ಒಳಗ ಚೋಳ ಬಿಡ್ಲಿ. ಯವ್ವ ಯವ್ವ, ನನ್ನ ಚೀಲ ಹರಿತು, ಅಯ್ಯಪ್ಪ ನನ್ನ ಚೀಲ ಹರಿತು.
ಮುರಿತ್ರು ಯಪ್ಪ, ನಂದು ಕಮ್ಮಂತ ಗುನಿನ ಮುರಿತು, ನಿಮ್ಮ ಗುನಿನ ಮುರಿತ.
ಏ ಹುಡುಗ, ಯಾಕ ಈ ಹುಡುಗಿ ಕಾಣಂಗಿಲ್ಲ ಏನು? ಅಲ್ಲ ಮಾಮ, ಅಲ್ಲ ಮಾಮ, ಇಟ್ಟು ಚಂದ ಬೇಲೂರು ಬಾಲೆ ಹೊಂಟಾಳ, ಯಾಕ ನಿನ್ನ ಕಣ್ಣ ಕಾಣಂಗಿಲ್ಲ ಏನ? ನೋಡ ಮತ್ತ, ನಿನ್ನ ಕಣ್ಣ ಕಾಣಲಿಲ್ಲ ಅಂದ್ರ ಮತ್ತ ನಾ ಕಣ್ಣ ತರದಂದ್ರ ನಿನ್ನ ಮಣ್ಣ ತೋರಿಸ್ತೀನಿ ನೋಡು ಮತ್ತ.
ಏ ನೀ ಯಾವಳೆ ಚೋಡಿ ಹಾಕಿದ ಕಿಲಾಡಿ? ಚಿಗುರು ಮೀಸಿ ಬರೋ ಹುಡುಗ ನಿನ್ನ ಕಣ್ಣಿ ಕಾಣಂಗಿಲ್ಲಣ ನೋಡ. ಮತ್ತ ಜರಾ ನನ್ನ ಗುನಿ ಕೈಯಾಗ ಹಿಡದ ನಿನ್ನ ಲಾಡಿ ಸೈಲ್ ಮಾಡಿ ಜಾಡಿಸ್ತಾ ಜಾಡ್ಸಿನಿ ಅಂದ್ರ ಇಲ್ಲೇ ಲೋಡ್ ಆಗಿ ಆಟೋಮೆಟಿಕ್ ಆಗಿ ಅನ್ಲೋಡ್ ಆಗ್ಬೇಕು ಮತ್ತ.
ಯವಿ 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 ಏನಂದ್ಯ? ನನ್ನ ಗುಣಗಿ ತೆಗೆದು ಲಾಡು ಜಾಡಿಸ್ತ್ಯಾ?
ಹ್ಞೂ ಮತ್ತ
ಅಲ್ಲ, ನನಗ ಯಾರ ಅಂತ ತಿಳಿದಿ ನೀನು?
ಯಾರ ಹುಡುಗಿ? ಯಾರ ನೀ?
ಈ ಊರಾಗ ದೊಡ್ಡ ಸೌಕಾರ ಅದಾರಲ್ಲ, ಸೌಕಾರ ಗೊತ್ತಿಲ್ಲೇನ?
ಯಾರವರು?
ಈ ಊರಾಗ ಮಿಕ್ಕಿದ ಮಿಂಡ್ರಿ ಅದನಂತ ಚಂದ್ರೇಗೌಡ ಅವ್ರ ಮನ್ಯಾಗ ನಮ್ಮಪ್ಪ ಕಾರ್ಕುನಿ ಕೆಲಸ ಮಾಡ್ತಾನ, ಗೊತ್ತೈತಲ್ಲ ನಿನಗ? ನಾನು
ಅವ ಬಾಬಾ ಬಾಬಾ ಆಡ ಬರ್ದಾರ್ಗಿನಿ. ಆ ಕಾರ್ಕುನರ್ ಮಗಳಾಗೆ ಇಷ್ಟು ಹಾರಿ ಆಡ್ಲಕತ್ತಿ. ನಿಮ್ಮ ಅಪ್ಪ ಏನಾದ್ರ ಮುಖ್ಯಮಂತ್ರಿ ಆಗಿದ್ದಂದ್ರ ನಿಂದೇನ್ ಬಿಡ, ಊರಾಗ ಹಿಡಿಸ್ಲಾರ ಸಾಲ ಹಾಕಿತ್ತ. ಅಂದಂಗ ನಾ ಯಾರು ಗೊತ್ತ ನಿನಗ?
ಯಾರು ಯಾರು ಗೊತ್ತಿಲ್ಲ ನನಗೆ ಹೇಳಂದ್ರ.
ನಾನು ಅದೇ ಶ್ರೀಮಾನ್ ಶ್ರೀ ಚಕ್ರವರ್ತಿ ಚಂದ್ರೇಗೌಡರು ಹೊಲ್ದಾಗ ಕೆಲಸ ಮಾಡೋ ರೈತದನ ಹುಡುಗಿ, ರೈತದನ.
ಯವ್ವಾ, ಅಂದ್ರ ನೀ ಚಂದ್ರಗೌಡ ಅವ್ರ ಮನ್ಯಾಗ ಒಕ್ಕಲ್ತನ ಕೆಲಸ ಮಾಡ್ತಿ ಅಂದಂಗ.
ಕೇಳ್ತಿ ಏನ ಮತ್ತ? ಆ ಕೇಳ್ತಿ? ಈಗ ಮುಂಗಾರಿ ಮುಂದೆ ಮಾಡಿ ಹಿಂಗಾರಿ ಹಿಂದೆ ಮಾಡಿ ನನ್ನ ಅಡ್ಡು ಕಿಲಾರಿ ಎತ್ತುಗಳು ಹುಡ್ಕೊಂಡು 80 ಕೂರ್ಗಿ ಬಂಟನ ಹೊಲಕ್ಕೆ ಬಿತ್ತಾಕೊಂಟನ ಹುಡುಗಿ, ಬಿತ್ತಾಕೊಂಟನ. ನೀ ಒಂದು ವೇಳೆ ಹ್ಞೂ ಅಂದೆ ಅಂದ್ರ ಶಿವ ಪಾರ್ವತಿಗತೆ ಜೋಡಾಗಿ ಇಬ್ರು ಕೂಡಿಸಿ ಬಿತ್ತಾಕ ಹೋಗು, ನಾವು ಮಡ್ಡಿ ಹೊಲಕ್ಕೆ ಬರ್ತೀಯನ?
ಮಾಮ ಬರ್ತಿ ಅಂತ ಕೇಳ್ತಿಲ್ಲ ಮಾಮ, ಬರ್ತೀನ ಮಾಮ. ಬೆಳ್ಳಿ ಹೌದು, ನಮಗ್ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ.
ಹೋಗೋಣ. ನಮಗ ಶಡ್ಡ ಪಡ್ಡ ನಡೆಯಂಗಿಲ್ವಾ? ಸೀದಾ ಏನಿದ್ರು ಜಾಗೀರ್ದಾರ ಮಡ್ಡನ.
ಶೆಡ್ಡಿಗೆ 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 ಹೋಗಿ
ಶೆಡ್ಡಿಗೆ ಕುಂಟಾಪಿಲಿ ಆಡೋದು ಬೇಡ.
ಕಬಡ್ಡಿ ಕಬಡ್ಡಿ
ಏನ ಇದ್ರು ಜಾಗೀರ್ದಾರ ಮಡ್ಡಿಗೆ ಹೋಗಿ ನೀ ಮ್ಯಾಲ ನಾ ತೆಳಗ.
ಬ್ಯಾಡಪ್ಪ,
ಹಾ ನೋಡ. ಹಾ
ತಣ್ಣಗಾದ್ರೇನ ಇವ್ರ ಪೂರ ಮುಟ್ಟ ಹೋಗಿ ವಾಪಸ್ ಬಂದಿರ್ತಾರ, ನನಗೆ ಗೊತ್ತೈತಿ. ಅಟ್ಟ ಬರಿಗಟ್ರಿ ಅಂತ ನೀವು ನನಗೆ. ನಾ ಬರೇ ನಾವು ಕಾಲ್ಪನಿಕ್ ಮಾಡ್ಕೋತಿ, ಅವ್ರು ಅದಾರಲ್ಲ ಹೋಗಿ ಮುಟ್ಟಿ ವಾಪಸ್ ಬಂದ್ಬಿಡ್ತಾರ ಅವ್ರು.
ಈಗೆಲ್ಲ ಓ
ಹೌದಾ ಮಾಮ, ನಾನು ಬರ್ತೀನಿ ನಿನ್ನ ಕೆಲಸಕ್ಕೆ.
ಹೌದೇನೆ ಹೆಣ್ಣೆ, ಜವಾರಿ ಬಾಳೆ ಹಣ್ಣೆ, ಎಷ್ಟು ಕೆಂಪಾಗ್ಯಾವಲ್ಲ ಈ ನಿನ್ನ ಕೆಣ್ಣೆ. ನೀ ಒಂದು ವೇಳೆ ನನ್ನ ಕೈ ಹಿಡಿಲಿಲ್ಲ ಅಂದ್ರ ನಿನ್ನ ಬಾಳೆಲ್ಲ ಈ ಬಂದನ ಪಿಕ್ಚರ್ದಂದ ಸೊನ್ನೆನ. ನೀ ಒಂದು ವೇಳೆ ಹ್ಞೂ ಅಂದಿ ಅಂದ್ರ ಎಮ್ಮಿ ಹಿಂಡ ಮಜ್ಗಿ ಕಟ್ಟದ ತಗಿಲಾಕಸ್ತನ ಹುಡುಗಿ ನಿನಗೆ ಬೆಣ್ಣೆ.
ಹೌದು ಹೌದಿನ ರಾಜ, ಅದೆಲ್ಲ ಹೋಗ್ಲಿ ಬಿಡು. ಹಂಗಾರ ನಿನ್ನ ಹೆಸರೇನು?
ನನ್ನ ಹೆಸರು ಕೇಳ್ತ್ಯಾ?
ಹೌದಾ, ಮತ್ತೆ ನಿನ್ನ ಹೆಸರೇನು?
ಹೆಸರಿಲ್ಲದ ಕೌಲತ್ನ್ಯಾಗ ಮೊಸರಿಲ್ಲದ ಮಜ್ಗಿ ಕಟ್ಟದ, ಕೌಲತ್ನ್ಯಾಗ ಮೊಸರಿಲ್ಲದ ಮಜ್ಗಿ ಕಟ್ಟದ, ಒಣ ಹೊಲ್ದಾಗ ಮಡ್ಡಿ ಹೊಲ್ದಾಗ ವರ್ಷಾನಗಟ್ಲೆ ಬೆಳೆದ ನಟ್ಟು ಕಡದ ಏನ 100 ಎಕರೆ ಹೆಸರು ಬೆಳೆದಿರೋ ರಾಜ ಅಂತಾರ ಹುಡುಗಿ ನನಗೆ ರಾಜ ಅಂತಾರ.
ಹೌದಿನ ರಾಜ ರವಿ ಕೊಟ್ಟಿ ತೇಜ. ಹಂಗಾರ ನಮ್ದೇನು ಕೇಳಂಗಿಲ್ಲ, ಏನೇನ ಕೇಳಂದ್ರ ನಮ್ದು ಒಂಜರ.
ಏನದ
ಏನು ಕೇಳ್ತೀಯ ನಿಮ್ಮ? ನೀ ಏನು ಕೇಳ್ತಿ ಮತ್ತೇನು ಕೇಳ್ತಿ?
ಮತ್ ಬ್ಯಾರದ ಹೇಳೇನ?
ನಂದು ಕೇಳ ನೀನು ಮೊದಲು ಏನೈತೆ ಅದು ಹೇಳೇನಾ?
ಹ್ಞೂ ಹೇಳ ಹಂಗಾರ, ಹೇಳ.
ನನ್ನ ಹೆಸರು
ಆ ನಿನ್ನ ಹೆಸರು ಹೇಳ ಮತ್ತ. ಹ್ಞೂ ಹೇಳ. ಎತ್ತ ಬೇಡ, ಎತ್ತ ಬೇಡ, ಮುಂದೆ ಕೂತಾರ ಬರೋಬರಿ ಇಲ್ಲ, ಎಲ್ಲಾರು ಅದಾರಲ್ಲ. ಮೊಹರಂ ಐತೆ ಸುಮ್ ಕೂತಾರೇನ?
ಅಲ್ಲಿ ನೋಡಿ ಎಲ್ಲ ಕಾಣತ್ತತ್ತ. ಯಪ್ಪ, ನಾ ಕಾಣ್ಲಾರ್ಪ್ಲೆ ಎಲ್ಲ ಹಾಕೊಂಡು ಬಂದಿರ್ತೀನಿ, ಸುಮ್ ಕುಂದ್ರ ನೀ ಏನ್ ನನಗೆ ಹೇಳ್ತಿ ಕಾಣತ್ತಂದ. ಮಾಮ ಏ ಮಾಮ, ಇಲ್ಲಿ ಕೇಳ, ನಮ್ಮವ್ವ ನನ್ನ ಹೆಸರಿಟ್ಟಾಳ ರಾಣ್ಯವ್ವ ಅಂತ ನನಗ.
ಹಾ ಹೇಳು. ಹೇಳ ಮತ್ತ. ಈ ಬಾ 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 ಈ ರಾಜನ ಮನೆಗೆದ್ದ ರಾಣಿ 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 ಅಂದಲ್ಲ ನಿನ್ನ ಹೆಸರು?
ಹಾ ಮತ್ತ.
ಅಲ್ಲ ಹುಡುಗಿ, ಅಬ್ಬಾ ಬಾಬಾ ಈ ರಾಜನ ಮನೆಗೆದ್ದ ರಾಣಿ, ನಿನ್ನಂಗ ಯಾರೂ ಚಂದ ಕಾಣವಲ್ರಿ ನೋಡ ಇಲ್ಲಿ ನಾಕಾನಿ ಅಂದಂಗ.
ಹೌದು.
ಮುಂದೆ ಹೇಳೇನ?
ಏನು?
ಬ್ಯಾಡ ಬೇಡ, ಮಾಡ್ತನು ಈ ಜನರ ಮುಂದೆ ಕೂತಾಗ ಯಾವತ್ತೂ ಕೈ ಬಿಡುದಿಲ್ಲ ಅಂತೇಳಿ ದೇವ್ರ ಮ್ಯಾಲ ಆನಿ.
ಶರ್ಟಿಗೆ ಇಲ್ಲಿ ಕೇಳ, ನಮ್ಮ ದೋಸ್ತ ಶರ್ಟಿಗೆ ಹೋಗಿ ನಡಿಯತ್ತ, ಇವನಿಗೆ ಕರ್ಕೊಂಡು ಹೋಗಿ ಹುಲ್ಲಾ ಕುಂತಾನ. ಅವನಿಗೂ ಕೆಲಸ ಇಲ್ಲ, ನಿನಗೂ ಕೆಲಸ ಇಲ್ಲ. ಎರಡು ಮಂದಿ ಹೋಗಿ ಕುಂಟ ಬಿಡ್ರಾಡ್ರಿ, ಕಬಡ್ಡಿ ರಾಡ್ರಿ, ನಮಗೇನು ಮಾಡೋದೈತಿ? ಏನಂದೆ ನಿನ್ನ? ಹೌದೇನ?
ಹ್ಮ್
ಅಲ್ಲ ಮಾಮ, ನಿನ್ನ ಗಟ್ಟೈತಿ ಎದಿ ಕಾಜ, ಹಂಗಾರ ಹಿಡ್ಕೋ ನನ್ನ ಕೈ ರಾಜ.
ಹ್ಮ್ ನಿಮ್ಮಂತ ಸಾವಿರ ಹುಡುಗ್ಯಾರು ಬಂದು ಗುದ್ದಿದ್ರು ಬಗ್ಗುದಿಲ್ಲ ನನ್ನ ಎದಿ ಕಾಜ. ಏನ ನಿಮ್ಮಂತ ಸಾವಿರ ಹುಡುಗ್ಯಾರು ಬಂದು ಬಗ್ಗುದಿಲ್ಲ ನನ್ನ ಎದಿ ಕಾಜ.
ಯವ್ವ, ಬಗಂಗಿಲ್ಲೇನ?
ಯಾವಾಗ್ಲೂ ಫುಲ್ ಟೈಟ್ ಆಗೇ ಇರ್ತೈತಿ ಈ ರಾಜನ ಗುನಿ ಗೇಜ.
ಹೌದೇನ ಮಾಮ?
ಹ್ಞೂ ಮತ್ತ ಈ ಕುಂತ ಮಂದಿಗೆ ನಾನು ಒಂದು ಕೊಡುನು, ನೀನು ಒಂದು ಕೊಡ್ತೀವಿ, ಬೇಡ ಇಬ್ರು ಬೇರೆ ಬೇರೆ ಬೇಡ, ಇಬ್ರು ಕೂಡ್ಸೆ ಒಂದು ಕೊಡುನು ಬಾ ಮೋಜ.
ಹಂಗಾರ ಹಿಡ್ಕೋ. ಇಲ್ಲ ಮಾಮ, ಒಂದ್ ಸ್ವಲ್ಪ ನಿಂದ್ರ. ಎಟ್ರ ಅವಸರ ಮಾಡ್ತೀಯ ನೀವು ಒಂದ್ ಸ್ವಲ್ಪ?
ಅವಸರದಾಗ ಮಜಾನ ಬೇರೆ ಇರ್ತೈತಿ, ಸಮಾಧಾನಲೇ ಮಾಡಿದ್ರೆ ಇಂಟ್ರೆಸ್ಟ್ ಇರಲ್ಲ ನಮಗ.
ಇಲ್ಲ ಕೇಳ. ಯವ್ವ, ಅಂದ್ರ ನೀನ್ ಯಾಕೆ ಸಲವರ್ ಬಂದಂಗ ಕಾಣ್ತಾಳ ಇಲ್ಲಿ.
ಆ ನಮ್ಮ ದೋಸ್ತನ ವೈನಿನೂ ಬಂದಾಳತ್ ಮರಿಬೇಡ ಮತ್ತ.
ಎಕ್ಸ್ ಎಕ್ಸ್ ಅದಕ್ಕ ಇಟ್ಟು ಮಾಡಕತ್ತಿಲ್ಲ. ಕೇಳ ಕೇಳ, ಸ್ವಲ್ಪ ತಡ್ಕೋ ರಮ್ಮಮ್ಮ ಒಂದ್ ಸ್ವಲ್ಪ.
ಹೇಳ
ಅಲ್ಲ, ಇನ್ನೊಂದು ಡೈಲಾಗ್ ಹೊಡಿದೈತಿ ನಂದು. ಭಾಳ ದಿನ ನೆನಪು ಹರಿದ, ಮತ್ತೆ ಇವತ್ತ ನೆನಪು ಬಂದದ ನನಗೆ.
ಹೇಳ ಹೇಳ.
ಒಗಿತೀನಿ ಕೇಳಿಂಗ. ಒಗಿಲೇನ? ಒಗಿಲೇನು ಬೇಡ? ಜೋರ
ಆ ಶಕ್ತಿ ನಿನ್ನಲ್ಲಿಲ್ಲ.
ಸೊಂಪ್ಕೋದ್ರ ನಿನಗೆ ಬಾರ್ಸಕ್ಕಿಲ್ಲ ಹತ್ರ ಒಪ್ಕೋತೀನಿ, ನನಗೆ ಯಾಕಿಲ್ಲ ಮಾಮ? ಕಟ್ಟಕ್ ರೊಟ್ಟಿ ತಿಂದ್ರ ಸಪ್ಪಳ ಬರ್ದ, ಕಟ್ಟಕ್ ರೊಟ್ಟಿ ತಿಂದ್ರ ಸಪ್ಪಳ ಬರ್ದ. ಹಂಗ ಲವ್ ಮಾಡಿದ್ರ ಮಕ್ಕಳ ಬರ್ದ.
ಕಂಗ್ರಾಚುಲೇಷನ್.
ಹಂಗ ಲವ್ ಮಾಡ್ಬೇಕು. ಕಂಗ್ರಾಚುಲೇಷನ್. ಸುಮ್ಕುದ್ರ ನಿಮ್ಮ ಅವನ. ಹಂಗ ಹಂಗ ಇನ್ನೊಂದ್ ಸ್ವಲ್ಪ ತಡ್ಕೋ. ಅಂಬಿಕಾ ದುದನಿ, ಅಂಬಿಕಾ ದುದನಿ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ರಿ ನಂದು. ಫಾಲೋ ಮಾಡಿ ನಿಮ್ಮ ಮೂರು ಕಮೆಂಟ್ ಹಾಕ್ರಿ, ನಾನು ಲೈಕ್ ಮಾಡ್ತೀನಿ.
ಹಂಗಾರ ನಂದು ಹೇಳೇನ ಐಡಿ?
ಆ ಹೇಳ, ನಾನು ಹೋಗಿ ಸರ್ಚ್ ಮಾಡಿ ಮೆಸೇಜ್ ಹಾಕ್ತೀನಿ, ಹಾಕ್.
ನಂದು ಹೇಳೇನ ಐಡಿ? ಘೋರ್ಪಡೆ ರಾಮ್ ಮತ್ತು ಸರ್ಚ್ ಮಾಡ, ಆಫೀಸಲ್ಲಿ ಐತಿ.
ಹೌದು
ಹಂಗಾರ ಈ ಕುಂತ ಮಂದಿ ಕೊಡುನು ಬಾ ಮೋಜ, ಹೊಡಿನು ಬಾ ಒಂದು ಚೀಸ್.
ಹೌದೌದ, ಫಾಲೋ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಂಗ ಲೈಕ್ ಮಾಡಿ.
ಗಡಿಗೆ ಜ್ವಾಕಿ ತಂಗಿ ನಿನ್ನ ಗಡಿಗೆ ಜ್ವಾಕಿ ತಂಗಿ, ಜ್ವಾಕಿ ತಂಗಿ ನಿನ್ನ ಗಡಿಗೆ ಜ್ವಾಕಿ.
ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ, ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ, ಬ್ರಹ್ಮ ಕೊಟ್ಟ ಗಡಿಗೆ ತಂಗಿ, ಬ್ರಹ್ಮ ಕೊಟ್ಟ ಗಡಿಗೆ ತಂಗಿ, ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ, ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ.
ಏನು ನನ್ನ ಮಗಳ ರಾಣಿ, ಹೋತೇನ ನಿನ್ನ ಮೈಯಾಗಿನ ಬ್ಯಾಣಿ. ಅಲ್ಲ, ಸಟ್ನ ಹೋಗಿ ಸಂತಿ ಮಾಡ್ಕೊಂಡು ಮನಿಗೆ ಬಾ ಅಂತೇಳಿ ಕಳಿಸಿದ್ರ ಈ ಕಟಬಾಕೆ ನನ್ನ ಮಗನು ಕೂಡ ನಿಂತೀಯ ನಿನ್ನ ಅವನ.
ಅಲ್ಲ, ನೀ ಯಾವಾಗ ಬಂದು ನೋಡಿದ್ಯೋ ಯಜ್ಜ?
ಎಜ್ಜ ಅಂದ್ರ ಹತ್ತು ಮಗನ ನಿನಗ ಗಜ್ಜ. ನಾ ಬಂದಿನೀಗ ನಿನ್ನ ಒದ್ಯಾಕಾಗಿ ಸಜ್ಜ.
ಅಲ್ಲ, ನೀವು ಕಾರ್ಬಾರಿ ಅವ್ರಾಗೆ ಇಷ್ಟು ಮಾತಾಡ್ತೀರಿ ಅಂದಂಗ ನಿಮ್ಮ ಸಾಲ ಎಷ್ಟು ಮುಗಿದಿರ್ಬೇಕು ಅಂತನ್ನ.
<laughs> ನನ್ನ ಸಾಲಿ ಕೇಳ್ತೇನ್ಲಿ ತಮ್ಮ?
ಎತ್ತು ನಿನ್ನ ಗಾಂಡೀವ, ಎತ್ತು ನಿನ್ನ ಗಾಂಡೀವ. ಒಂದ ಚಡ್ಡಿ ಹೈ,
ಒಂದ ಅಂಗಿ ಹೇ, ಒಂದ ಪ್ಯಾಂಟ್ I.
ಮಾಮ ಏನ್ ಮಾಡಕತ್ತೀವ?
ನನ್ನ ಸಾಲಿ ಕೇಳ್ತೇನ್ಲಿ ತಮ್ಮ? ಬರ್ಕೋ ಮಾರುದ್ ಹಳ್ಯಾಗ ಒಂದಾಲದಾಗ ಒಂದನೇತೆ ಮುಗಿಸಿ,
ಒಂದ ಅಂಗಿ.
ಹೌದ್ ಹೌದ್
ಎಕ್ಕುಂಡ್ಯಾಗ ಎರಡನೇತೆ ಮುಗಿಸಿ,
ಹೌದು ಒಲಿ,
ಮುತ್ತೂರಾಗ ಮೂರನೇತೆ ಮುಗಿಸಿ,
ಎಲ್ಲ ಕಡೆ ಲಪಡಾನ ಮಾಡಿ ಅನ್ನಂಗಾತ ಬರೇ.
ಮುಂದೆ ತಮ್ಮ ಕೇಳಿನ ಭಾಳ ಐತೆ. ನಾಗನೂರಾಗ ನಾಲ್ಕನೇತೆ ಮುಗಿಸಿ,
ಅಲ್ಲಿ ದಾಂಡಿ ಕಾಣ್ಲಿಲ್ಲ,
ಐಹೊಳ್ಯಾಗ ಐದನೇತೆ ಮುಗಿಸಿ,
ಅಲ್ಲಿ ನಿಂದ್ರಲಿಲ್ಲ,
ಆಮ್ಯಾಲ ಅರ್ಜುನಿಗ್ಯಾಗ ಆರನೇತೆ ಮುಗಿಸಿ,
ಅತ್ತತ್ತ ಊರ್ ಸನೇಕ ಬಂದಿಲ್ಲ ಮತ್ತ.
ಯಲಗೂರ್ದಾಗ ಏಳನೇತೆ ಮುಗಿಸಿ,
ಹಾ ಹಾ
ಎಂಟಕ್ಕ ನಡೋನ್ಯಾಗ ಕಂಟ್ರಿ ಮಾರವನ ಸಂಘ ಮಾಡಿ, ಒಂಬತ್ತಕ್ಕ ಕಂಬಗ್ಯಾಗ ಕಂಬಗ ಕಟ್ಟಿಸಿಕೊಂಡು ಬಂದ, ಕಾರವಾರದಾಗ ಕಡ್ಲಿಕಾಯಿ ಮಾರಾಕ್ ಹೋಗಿ ಕೊಡ್ಲಿ ಬಾಯಿಂದ ಉಳಿಸಿಕೊಂಡು ಬಂದ, ಈಗ ಇಲ್ಲಿ ತಿಗನಿ ಬಿದ್ರ್ಯಾಗ ಚಂದ್ರೇಗೌಡರ ಮಣಿ PA ಆಗಿ ಅವ್ರ ಮನೆ ಕಾರ್ಬಾರಿ ತಮ್ಮನ ಕಾರ್ಬಾರಿ.
ಹಾ ಒಂದು ಜಾಗದಾಗ ನಿಂದ ಪೂರ ನಿಂದ್ರಸೇ ಇಲ್ಲ ಕಂಬಾನಿ, ಎಲ್ಲ
ಖರೆ ಖರೆ
ಹೌದ್ ಮತ್ತ.
ಕಡೆ ಇಟಿ ಇಟ ಇಟಿ ಇಟ ಕೂನ ಉಳಿಸಿ ಬಂದೇನ.
ಹಾ.
ಅಂತೂ ನೀನು ಸಾಲಿ ಬಡ್ತಾ ಕೇಳಿ ಸಡ್ಲ ಆತ್ಪ ನಾನು ಉಡ್ತಾರ. ನೀ ಹಿಂಗದಿಯ ಹಿಂಗ್ ಮಾಡ್ತಿ, ಇನ್ನೇನಾರ ಮೊದಲು ಸ್ವಲ್ಪ ಸ್ವಲ್ಪ ಹಾಡ ಬೇರೆ ಹಾಡ್ತಿದ್ಲ, ಇನ್ನು ಜಾನಪದ ಗಾಯಕ ಆಗಿದ್ದೆ ಅಂದ್ರೆ ಇನ್ನೇನು ನಿಂದೇನು ಹಿಡಿಸ್ಲಾರ ಸಾಲ್ ಬಿಡಂತ.
ಏ ತಮ್ಮ, ನಾ ಜಾನಪದ ಗಾಯಕ ಆಗಿದ್ರ ಮಾಳು ನಿಪನಾಳ ಪರಸು ಕೋಲೂರ ಕೂಣಕ್ ಸಹಿತ ಇರ್ತಿದ್ದಿಲ್ಲ ತಮ್ಮ, ಕೂಣಕ್ ಸಹಿತ ಇರ್ತಿದ್ದಿಲ್ಲ.
ಅವ್ರಿಗೆ ಹೌದು.
ಬರೋಬರಿ ಬಿಡ ಅದೆಲ್ಲ.
ಮತ್ತ ಹುಡುಗಿಯರ ಸಾಲ ಹಚ್ಚಾರ ನಮ್ಮಪ್ಪ, ಗೊತ್ತೈತಲ್ಲ ನಿನಗ?
ಹಾ,
ಪರ್ಸು ಕೋಲೂರ ಮಾಳು ನಿಪ್ನಾಳು ಬಾಳು ಬೆಳಗುಂದಿ ಬೊಂಬಟ್ಟ ಬಸಣ ಯಾರು ಅಲ್ಲ ನಮ್ಮ ಅಪ್ಪನ ಮುಂದ, ಗೊತ್ತೈತಲ್ಲ ನಿನಗ?
ಇವನು ಒಂದು ಕಾಲದಾಗ ಗಾಯಕ ಆಗ್ಯಾಕ ಹೋಗಿ
ನೀ ಅಂತೂ ಮೊದಲ ಇಲ್ಲ.
ನನ್ನ ಎಲ್ಲದ್ರಾಗ ಹೋದನ ಹುಡುಗಿ
ತಿಂಡಿ ತಿಂದ್ರ ಖರೆ ಖರೆ ಬಾ.
ಎಲ್ಲಿ ಬರ್ಲಿ?
ನಾ ಹಗಳನ್ನ ಹೇಳಿನಿ, ಹಗಲೇ ಮುಗಲೇ ಕರಿಬೇಡ. ಶೆಡ್ಡಿಗೆ ಪಡ್ಡಿಗೆ ನಮಗ ನಗುಡುದಿಲ್ಲ. ಏನ ಇದ್ರ ಜಾಗಿರ್ದಾರ ಮಡ್ಡಿಗೆ. ಏನ
ನಾ ಶೆಡ್ಡಿಗೆ ಬಾಣ ಹಾಕತ್ತಿಲ್ಲ, ಅವ್ರು ಕರೆಯಕತ್ತಾರ ಹೋಗಯ್ಯಪ್ಪ. ಅವ್ರ ತಿಂಡಿ ಭಾಳ ಆಗೈತೆ ಅನಿಸ್ತೈತಿ.
ಇಲ್ಲ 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 ಇಲ್ಲ, ಶೆಡ್ಡಿಗೆ ಕರ್ಕೊಂಡ ಅಕ್ಕನ ಹೋಗ್ನಾತನವ.
ಹೌದು.
ಅದಕ್ಕೆ ನಾ ಬ್ಯಾಡ ಮಡ್ಡಿಗೆ ಹೋಗುನತ್ ನಾ ಆತನ. ಹೆಂಗತಿ?
ಏ ಹಚ್ಚ ಹಚ್ಚ, ಈ ಮಾವನ ಎಟ್ಟೋತನ ನಿಮ್ಮದು ಎಟ್ಟರ ನೋಡುದ.
ಏನು ಮಾಮ ಅದ?
ಏ ಯಪ್ಪ, ಹ್ಯಾಂಗ್ ಮಾಡಕತ್ತಾರ? ಹೋಲ್ ಬಿಡ, ನಮಗೇನ್ ಮಾಡೋದೈತಿ ಯಪ್ಪ. ಏ ಯಪ್ಪ, ಇಲ್ಲೇ ಇದೀನೋ ಯಪ್ಪ ನಾನು.
ಓ ಓ
ಯಪ್ಪ
ಓ ಯವ್ವ
ಯಪ್ಪ,
ಓ
ಎರಡು ಶೇಮ ಆಗ್ಬಿಟ್ಟವು, ಸೇಮ್ ಟು ಶೇಮ್. ಇಲ್ಲೇ ಇದೀನೋ ಯಪ್ಪ. ಏ ಯಪ್ಪ, ನಾ ದಾರಿ ಹಿಡ್ಕೊಂಡು ಹೊಂಟಿದ್ದೋ ಯಪ್ಪ, ಒಂದು ನಾಯಿ ಕಡಿಯಾಕ ಬಂತು ಯಪ್ಪ, ನಾಯಿ ಕಡಿಯಾಕ ಬಂತು.
ಹ್ಞೂ
ಹೌದು, ಮತ್ತೆ ನನಗ ಹೌದ, ಅದು ಪ್ಯೂರ್ ಗಂಡ ನಾಯಿನೇ ಇತ್ತು.
ಹೌದ ನಾವು.
ನಮ್ಮ ಹುಡುಗರು ಬರೀ ಸ್ನ್ಯಾಕ್ಸ್ ತಂದು ಕೊಟ್ರ, ಎಣ್ಣಿನ ಇಲ್ಲ.
ನಿನ್ನ ಗಾಂಡೀವ ಎತ್ತು ನಿನ್ನ ಗಾಂಡೀವ ಎತ್ತು ನಿನ್ನ ಗಾಂಡೀವ. ಚಡ್ಡಿ ಹೈ, ಒಂದ ಅಂಗಿ ಹೈ,
ಯಾರಿಗ್ ಬೇಕು?
ಒಂದು ಕಾಲಾಗ ಬೂಟ್ ಹೈ,
ನನಗೇ ಸಾಲಂಗಿಲ್ಲ, ನಿಮಗೇನು ಕೊಡ್ಬೇಕು? ನಾನಾ ಮೊದಲು ತಿಂಡಿ ಪೋತಿದ್ದೀನಿ.
ಆದ್ರೂ ನಾ ಚೇರ್ಮನ್ ಹೈ.
ಒಂದ ಕುರ್ಕುರೆ ಹೇ,
ಏ ನಿಮ್ಮ ಮಾವಣ,
ಒಂದ ನಮ್ಮಪ್ಪ ಹೇ, ಆದ್ರೂ ನಮ್ಮಪ್ಪ ಲೋಪರ್ ಹೇ.
ಏ ನಿನ್ನ
ಇವ್ರ ಅಪ್ಪನ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ.
ನಿಮ್ಮ ಅವ್ವ ಮಗಳದು ಇನ್ನ ಮುಗ್ದೇ ಇಲ್ಲ, ಅಪ್ಪ ಮಗಳದು. ಹಾ ಏ ಹುಡುಗಿ, ನಿಮ್ಮಪ್ಪನ ಕಳಸ, ಏನಾರ ಮಾಡೋನು ಡಿಂಗ್ಚಕ ರಂಬೂಶ್ ಕಳಸ್ ನಿಮ್ಮ ಅಪ್ಪನ.
ಹೇಳ ಹುಡುಗ, ಏನು ಮಾಡ್ತಿ ಯಪ್ಪ? ನೀ ಹೋತೇನು? ಅಲ್ಲಿ ಮುದುಕಿ ಕೂತ ಹೋತೇನು?
ಬೀಸಿ ಏನವಾ ಈ ಮಗ ಬಾರ್ಕೋಲ್ ಕುಡಿ ಬೆಟ್ಟ, ಹೋಗಬೇಡ ನೀನು ಚೀಲ ಮುಡಿ ಬೆಟ್ಟ. ತಂಗಿ ಗಟ್ಟಿರಲಿ ನಿನ್ನ ಮೈ ಕಟ್ಟ.
ಏ ಯಪ್ಪ, ನನ್ನ ಚೀಲ ಎಲ್ಲಿ ಹೋಗಿಲ್ಲ ಯಪ್ಪ? ನನ್ನ ಚೀಲ ಇಲ್ಲೇ ಐತಿ,
ಎಲ್ಲೈತಿ ನಿನ್ನ ಚೀಲ?
ಇಲ್ಲೇ ಐತಿ ನನ್ನ ಚೀಲ.
ಅದು ಯಾಕೆ ತಿಂದೈತಿ ಮಣ್ಣ, ಅದಕ್ಕೆ ಬಿದ್ದೈತೇನು ಈ ಮಗನ ಕಣ್ಣ. ಲೇ ರಾಜ, ಮೊದಲು ಬಿಡುವ ನೀ ಒಂದು ರನ್ನ. ಲೇ ರಾಜ, ನಾ ಒಂದು ಜಿಗದ ವಾತ್ನಿ ಅಂದ್ರ ಮಗನ ಮುರಿತೈತಿ ನಿನ್ನ ಬೆನ್ನ. ತಂಗಿ ತಾಯಿಲ್ಲ ನನ್ನ ಪೆನ್ನ, ಬಾರ್ವಾ ತಂಗಿ ಬಾ ಹೋಗೋಣ. ನೀನು ಈ ಕಿಲ ಬಡಿಸಿಗ ನನ್ನ ಮಗನ ಜೋಡಿ ಏನೈತಿ ಮಾತು ನಡಿ.
ಯಪ್ಪ, ಒಂದ ಒಂದು ಕೆಲಸ ಐತಿ, ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ. ಸಟ್ಟನೆ ಹೋಗು, ಪಟ್ಟನೆ ಬಂದ್ಬಿಡ್ತೀನಿ ನಾನು.
ಸೊಟ್ನ ಬಾರ್ ಓ ನೀ ಮತ್ತ.
ಜಲ್ದಿ ಬರ್ತೀನ ಯಪ್ಪ. ಅವ್ರ ಶೆಡ್ಡಿ ಕರೆಯಕತ್ತಾರ, ಹೋಗು. ಏ ಯಪ್ಪ ಹೋಗು.
ಹೋಲಿಲ್ಲ ನಿಮ್ಮ ಅಪ್ಪಿನ? ಹಾಡ್ಲಿ ಹೋಗಿಲಿ.
ಹಂಗ ಹಂಗ ಹಿಂಗ ಮಾಡಿ ನಮ್ಮ ಅಪ್ಪಗೆ ಕಳಿಸ್ಬಿಟ್ಟಿ.
ಹಾ.
ಅವ್ವ, ನಾ ಸತ್ತ, ನನಗೆ ಕುರ್ಕುರು ಒಯ್ದು ಬಿಟ್ರ ಇವು ಮಕ್ಕಳಲ್ಲಿ. ಇವು ನಮ್ಮ ಅತ್ತಿ ಮಕ್ಕಳು ಅದಾರ ಒಟ್ಟು ಮಂದಿ.
ಏ ಹುಡುಗಿ. ಏ ಹುಡುಗಿ.
ಹೇಳ ಹುಡುಗ.
ಏ ನಿನ್ನ ನಾವು ನಡೀನ ಸಾಕು ನಡೀನ.
ಇನ್ನ ಅದಾನಲ್ಲ.